ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು ಶಿವರಾತ್ರಿ ಸ್ಪೆಷಲ್ ಹುರಿಗಡಲೆ ಉಂಡೆ ಮಾಡ್ತಾಯಿದ್ದೀನಿ. ಇದನ್ನು ಯಾವ ಥರ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನೋಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ತ ನಾನು ತೋರಿಸ್ಕೊಟ್ಟಿರೋ ಅಳತೆಗೆ ಇಷ್ಟು ಉಂಡೆ ಆಗಿದೆ. ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇದನ್ನು ಡಬ್ಬಲ್ ಕ್ವಾಂಟಿಟಿ ತಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಹುರಿಗಡಲೆ ತಂಬಿಟ್ಟು ಮಾಡೋದಕ್ಕೆ ಬೇಕಾಗಿರುವ ಪದಾರ್ಥಗಳು ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಹುರಿಗಡಲೆ ಬಂದು ಒಂದು ಬೌಲಷ್ಟು ತಗೊಂಡಿದ್ದೀನಿ. ಅದೇ ಬೌಲ್ ಅಳತೆಯಲ್ಲಿ ಬೆಲ್ಲ ತಗೊಂಡಿದ್ದೀನಿ. ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಹಸಿ ಕಡಲೆ ಬೀಜ ಹುರ್ಕೊಬೇಕು ಇದನ್ನು. ಹಾಗೇನೇ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಒಣಕೊಬ್ಬರಿ ತುರಿ ತಗೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ. ಬಿಳಿ ಎಳ್ಳನ್ನ ಹುರಿದು ಸೇರಿಸ್ಕೊಬೇಕು. ನಾನು ಹುರಿದು ಇಟ್ಕೊಂಡಿದ್ದೀನಿ. ಇವಾಗ ಕಡಲೆ ಬೀಜನ ಹುರ್ಕೊಂಬಿಡೋಣ. ನೋಡಿ, ಕಡಲೆ ಬೀಜ ಹುರ್ಕೊಳ್ಳೋದಕ್ಕೆ ನಾನು ಒಂದು ಪ್ಯಾನ್ ಬಿಸಿಗಿಟ್ಟಿದ್ದೀನಿ. ನಿಧಾನಕ್ಕೆ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಚಿಟ್ಪಟ ಅಂತ ಈ ಥರ ಸೌಂಡ್ ಬರುತ್ತೆ. ಒಟ್ಟೆಲ್ಲ ಈ ಥರ ಆಚೆಗೆ ಬರಬೇಕು. ಇನ್ನೂ ಸ್ವಲ್ಪ ನಾವು ಹುರ್ಕೊಬೇಕು. ಚೆನ್ನಾಗಿ ಕೆಂಪಗಾಗೋ ತನಕ ನಾವು ಹುರ್ಕೊಬೇಕು. ನೋಡಿ, ಇಷ್ಟು ಹುರ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಕೆಂಪಿಗೆ ಆಗಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಆಗಿದೆ. ಈಗ ತಣ್ಣಗಾದ ಮೇಲೆ ಸಿಪ್ಪೆ ತೆಗೆದುಬಿಟ್ಟು ನಾವು ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಕಡಲೆಪಪ್ಪನ್ನ ನಾವು ಪುಡಿ ಮಾಡ್ಕೊಂಬಿಡೋಣ. ಜಾರ್ಗೆ ಹಾಕ್ಬಿಟ್ಟು ನಾನು ಇದರಲ್ಲಿ ಏಲಕ್ಕಿ ಪುಡಿ ಮಾಡಿದ್ದೀನಿ, ಅದಕ್ಕೆ ಸೇರಿಸಿ ಇವಾಗ ನಾನು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಬೇಕು. ಈ ಥರ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಈಗ ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಹಾಗೇನೇ ಒಣಕೊಬ್ಬರಿ ತುರಿನೂ ಈ ಟೈಮಲ್ಲೇನೆ ಸೇರಿಸ್ಕೊಂಬಿಡೋಣ. ನಾನು ಏಲಕ್ಕಿ ಸೇರಿಸ್ತಾ ಇಲ್ಲ, ಯಾಕಂದರೆ ಅದರಲ್ಲೇ ಪುಡಿ ಮಾಡಿರೋದ್ರಿಂದ ಅದರಲ್ಲಿದೆ, ಅದಕ್ಕೆ ಸೇರಿಸಲಿಲ್ಲ. ಇವಾಗ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳು ಸೇರಿಸ್ತಾ ಇದ್ದೀನಿ. ಇವಾಗ ಕಡಲೆ ಬೀಜನ ಪೌಡ್ರ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಹುರ್ಕೊಬೇಕು ಕಡಲೆ ಬೀಜನ. ಈ ಥರ ಹುರಿದು ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸಿಗೆ ಸೇರಿಸ್ಕೊಂಡು ನಾವು ತರ್ತರಿಯಾಗಿ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಜಾಸ್ತಿ ನುಣ್ಣಗೆ ಪುಡಿ ಮಾಡ್ಕೊಬಾರ್ದು. ತೋರಿಸ್ತೀನಿ ಯಾವ ಥರ ಅಂತ ತರ್ತರಿಯಾಗಿ. ನೋಡಿ, ಈ ಥರ ನಾನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಈ ಥರ ತರ್ತರಿಯಾಗಿ ಇರಬೇಕು. ಇದನ್ನು ಈ ಬೌಲ್ಗೆ ಸೇರಿಸೋಣ. ಸೇರಿಸಿ ಎಲ್ಲ ಚೆನ್ನಾಗಿ ಒಂದು ಸತಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ.
ಈ ಥರ ನೋಡಿ, ನಾನು ಇವಾಗ ಸ್ವಲ್ಪ ಏಲಕ್ಕಿಗೆ ಸ್ವಲ್ಪ ಸಕ್ಕರೆ ಸೇರಿಸ್ಬಿಟ್ಟು ಈ ಥರ ತರ್ತರಿಯಾಗಿ ಅಯ್ಯ ತರ್ತರಿಯಾಗಿ ಅಂತೀನಿ ಸಾರಿ. ನೋಡಿ, ಏಲಕ್ಕಿನ ನಾನು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗ ಬೇಕೋ ಸ್ವೀಟಿಗೆಲ್ಲ ಆವಾಗ ನಾವು ಸೇರಿಸ್ಕೊಬೋದು. ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಈ ಥರ ಪುಡಿ ಮಾಡಿ ಇಟ್ಕೊಂಬಿಡ್ಬೋದು. ಇವಾಗ ಜಾರಲ್ಲಿ ಪುಡಿ ಮಾಡಿ ಇಟ್ಕೊಂಡೆ, ಅದು ಫ್ಲೇವರ್ ಇದಕ್ಕೆಲ್ಲ ಚೆನ್ನಾಗಿ ಬಂದಿದೆ. ಆದ್ದರಿಂದ ನಾನು ಇದಕ್ಕೆ ಏಲಕ್ಕಿ ಸೇರಿಸ್ತಾ ಇಲ್ಲ. ಇದನ್ನೆತ್ತಿ ಒಂದು ಸೈಡ್ಗಿಟ್ಟು ಇವಾಗ ಬೆಲ್ಲ ಕರಗಿಸ್ಕೊಳ್ಳೋಣ. ನೋಡಿ, ಬೆಲ್ಲನ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು, ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನೀರು. ಬೆಲ್ಲ ಕರಗಿಸ್ಕೊಳ್ಳೋಣ ಈಗ. ನೋಡಿ, ಬೆಲ್ಲ ಕರಗಿಸೋಕ್ಕೆ ಇಟ್ಕೊಂಡಿದ್ದೀನಿ. ಇದು ಪಾಕ ಏನೋ ತೆಗಿಯೋದು ಬೇಡ, ಸುಮ್ಮನೆ ಬೆಲ್ಲ ಕರಗಿದ್ರೆ ಸಾಕು. ನೋಡಿ, ಪುಡಿ ಮಾಡಿ ಸೇರಿಸಿರೋದ್ರಿಂದ ಬೇಗ ಕರಗೋಯ್ತು ಬೆಲ್ಲ, ಪಾಕ ಏನೋ ತೆಗಿಯೋಷ್ಟಿಲ್ಲ. ಹಂಗೇನೇ ನಾವು ಇವಾಗ ಫಿಲ್ಟ್ರ್ ಮಾಡಿ ಸೇರಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ. ಇವಾಗ ಶೋಧಿಸ್ಕೊಂಬಿಡೋಣ. ನೋಡಿ, ಬೆಲ್ಲದ ಪಾಕನ ಇದಕ್ಕೆ ಶೋಧಿಸ್ಕೊಂಬಿಡೋಣ. ನಾವು ಕರಗಿಸಿದ್ದೀವಿ ಅಷ್ಟೇನೆ, ಪಾಕ ತೆಗ್ದಿಲ್ಲ. ನೋಡಿ, ಈ ಥರ ಸೋಸ್ಕೊಂಬಿಡೋಣ. ಗಲೀಜೆಲ್ಲ ಇರುತ್ತೆ ನೋಡಿ ಈ ಥರ. ನೋಡಿ, ಚೆನ್ನಾಗಿ ಒಂದ್ಸತಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ತುಂಬ ಈಸಿ, ಒಂದು ಹತ್ತು ನಿಮಿಷಕ್ಕೆಲ್ಲ ನಾವು ರೆಡಿ ಮಾಡ್ಕೊಂಬಿಡ್ಬೋದು ಈ ಹುರಿಗಡಲೆ ತಂಬಿಟ್ಟನ್ನ. ನೋಡಿ, ನಾನು ತೋರಿಸ್ಕೊಟ್ಟಿರೋ ಅಳತೆಯಲ್ಲಿ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಉಂಡೆ ಬರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಬೆಲ್ಲ ಕರಗಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಈ ಥರ ಬಿಸಿ ಮೇಲೇ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಾಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಮುಟ್ ಇವಾಗ ಕೈಯಲ್ಲಿ ಮುಟ್ಟೋಕ್ಕಾಗಲ್ಲ, ಜಾಸ್ತಿ ಬಿಸಿ ಇರುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಮಾಡ್ಕೊಳ್ಳೋಣ. ಇನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಕೈಯಲ್ಲಿ.
ನೋಡಿ, ನಾನು ತೋರಿಸ್ಕೊಟ್ಟಿರೋ ಮೆಜರ್ಮೆಂಟ್ ಬೆಲ್ಲ ಎಲ್ಲ ಸೇರಿಸ್ಕೊಂಡಿದ್ದಾಯಿತು, ಕರೆಕ್ಟಾಗಿದೆ. ಈಗ ಇದನ್ನೆಲ್ಲ ಒಂದ್ಸತಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನಮಗೆ ಎಷ್ಟು ದಪ್ಪ ಉಂಡೆ ಬೇಕೋ ಸೈಜಲ್ಲಿ ಆ ಸೈಜಲ್ಲಿ ನಾವು ಮಾಡ್ಕೊಬೇಕು. ನೋಡಿ, ನಾನು ಈ ಸೈಜಲ್ಲಿ ಮಾಡಿಟ್ಕೊತಾ ಇದ್ದೀನಿ. ಸೂಪರಾಗಿ ಪರ್ಫೆಕ್ಟಾಗಿ ಬಂದಿದೆ. ಇದೊಂದು ವಾರ ಇಟ್ಟರು ಕೂಡ ಹೀಗೆ ಸ್ಮೂತಾಗಿ ಇರುತ್ತೆ. ನೋಡಿ ನೋಡಿ ಈ ಸೈಜಲ್ಲಿ ನಾನೆಲ್ಲ ಮಾಡಿಟ್ಕೊತಾ ಇದ್ದೀನಿ. ಈಗ ಇನ್ನೂ ಒಂದು ಉಂಡೆನೂ ಹಾಗೆ ಮಾಡ್ಕೊಳ್ಳೋಣ. ಒಂದೇ ಕೈಯಲ್ಲಿ ಮಾಡ್ಕೊಬೋದು ಈ ಥರ. ನೋಡಿ ನೋಡಿ ನಾನು ತೋರಿಸ್ಕೊಟ್ಟಿರೋ ಮೆಜರ್ಮೆಂಟ್ಗೆ ಇಲ್ಲಿ ಆರು ಆರು ಉಂಡೆ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಈ ಥರ ಕೈಯಲ್ಲಿ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ಮಾಡಿಕೊಂಡ್ರೆ ಒಂದೇ ಕೈಯಲ್ಲಿ ಮಾಡಿಟ್ಕೊಬೋದು. ಈ ಥರ ಉಂಡೆನ ಶಿವರಾತ್ರಿ ಸ್ಪೆಷಲ್ಗೆ ಈ ಥರ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ವಾರ ಇಟ್ಟರು ಕೂಡ ಹೀಗೆ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಸ್ಮೂತಾಗಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆಯೋ ನೋಡಿ. ಈ ಥರ ಉಂಡೆನ ಶಿವರಾತ್ರಿ ಸ್ಪೆಷಲ್ಲು ಹುರಿಗಡಲೆ ತಂಬಿಟ್ಟನ್ನ ನಿಮ್ಮ ಮನೆಯಲ್ಲೂ ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಸೂಪರಾಗಿ ಒಂದು ಹತ್ತು ನಿಮಿಷಕ್ಕೆಲ್ಲ ನಾವು ರೆಡಿ ಮಾಡ್ಕೊಂಬಿಡ್ಬೋದು. ಸ್ನೇಹಿತರೆ, ಶಿವರಾತ್ರಿ ಸ್ಪೆಷಲ್ ಹುರಿಗಡಲೆ ತಂಬಿಟ್ಟು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸ್ಕ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು.